ಸದ್ಗುರುಗಳ ಚರಣಾರವಿಂದಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ ಪಾವನ ಪಾದಾರವಿಂದಗಳಲ್ಲಿ ಹೊಣೆಮಣಿದು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಎಂಬತ್ತ ಮೂರು ವರ್ಷಗಳ ಪರ್ಯಂತರವಾಗಿ ಭಕ್ತರ ಉದ್ಧಾರಕ್ಕೋಸ್ಕರವಾಗಿ ತಮ್ಮ ಸಮಯವನ್ನು ಕೊಟ್ಟಿರ್ತಕ್ಕಂಥ ಜಗದ್ಗುರು ಶಿವಾನಂದ ಭಾರತೀಯಪ್ಪವರ ಪಾದಾರವಿಂದಗಳಲ್ಲಿ ನಮಿಸಿ, ತತ್ಸ್ವರೂಪರು ಶ್ರೋತ್ರಿಯ ಬ್ರಹ್ಮನಿಷ್ಠರೂ ಆದ ಸದ್ಗುರು ಶಿವಕುಮಾರ ಮಹಾಸ್ವಾಮೀಜಿ ಅವರ ಚರಣಾರವಿಂದಗಳಲ್ಲಿ ವಂದಿಸಿ, ವಿದ್ಯಾ ವಿನಯ ಸಂಪನ್ನರಾದ ಸದ್ಗುರು ವಿದ್ಯಾನಂದ ಭಾರತೀ ಮಹಾಸ್ವಾಮೀಜಿ ಅವರನ್ನೇ ಮೊದಲು ಮಾಡಿಕೊಂಡು ಉಪಸ್ಥಿತ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ ನಮಿಸಿ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ವರಪುಣ್ಯಲತೆಯ ನಾವರಿಪಂತೆ ಹೊಳೆಯುವುದೇ ಚಂದ ಮಮ. ಯಾಕೆ ನಮಗೆ ಬೆನ್ನು ಹತ್ತೇರಿ ಅಂತ ಬಹುಶಃ ಕೆಲವು ಮಂದಿ ಅನ್ಬೇಕು. ಪುಣ್ಯ ಮಾಡ್ರಿ, ಪುಣ್ಯ ಮಾಡ್ರಿ, ಪುಣ್ಯ ಮಾಡ್ರಿ. ಈ ಸಾಧುಗಳಿಗೆ ಬುದ್ಧಿಲ್ಲ, ದುಡಿದು ತಿಂದ್ರೆ ಗೊತ್ತಾಕಿತ್ತು. ಊಟಕ್ಕೆ ಹಾಕ್ತಾರೆ ಭಕ್ತರು, ಕಣ್ ಮ್ಯಾಲ ಕುಂತ್ಕೊಂಡ ಕೊಡ್ರಿ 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 ಅಂತಾರಲ್ಲ ಅಂತ ಕೆಲವು ಮಂದಿಗೆ ಅನಿಸಬಹುದು. ಯಾಕೆ ಅಂತ ಕೇಳಿದರೆ, ಭಗವಂತ ಸೃಷ್ಟಿಯನ್ನು ಮಾಡಿದ ಬಳಿಕ ಆ ಜೀವರನ್ನು ಮೂರು ಪ್ರಕಾರ ವಿಭಾಗ ಮಾಡಿದಂತೆ. ಯಾವ್ಯಾವ ಮೂರು ಪ್ರಕಾರ? ಕಾಮಪ್ರಧಾನರು, ಕ್ರೋಧ ಪ್ರಧಾನರು, ಲೋಭ ಪ್ರಧಾನರು ಅಂತ ಮೂರು ಪ್ರಕಾರ ವಿಭಾಗ ಮಾಡಿದಂತೆ. ಕಾಮಪ್ರಧಾನರು ಯಾರು ಅಂದ್ರೆ ದೇವತೆಗಳು. ಯಾವಾಗಲೂ ಕೂಡ ಅವರ ಭೋಗದಲ್ಲಿ ರತಮಾನರಾಗಿರ್ತಕ್ಕಂಥವ್ರು, ಇವರಿಗೆ ಕಾಮಪ್ರಧಾನರು ಅಂತ. ಕ್ರೋಧ ಪ್ರಧಾನರು ಅಂತ ಅಂದ್ರೆ ರಾಕ್ಷಸರು, ಹೊಡಿ ಬಡಿ ಕಡಿ ಅಂತೇಳಿ ಅನ್ಯರ ಹಿಂಸೆ ಮಾಡುವುದೇ ಆ ರಾಕ್ಷಸ ವರ್ಗದ ಕೆಲಸ. ಮೂರನೇದವರು ನಮ್ಮ ನಮ್ಮ ಪೈಕಿ ಲೋಭ ಪ್ರಧಾನ ಅಂದ್ರೆ ಮನುಷ್ಯ.
ಅದಕ್ಕೋಸ್ಕರವಾಗಿ ಈ ಮೂರು ಮಂದಿ ಕೂಡಿ ಪ್ರಜಾಪತಿ ಹತ್ತಿರ ಹೋದಾಗ ಆ ಪ್ರಜಾಪತಿ ಮೂರು ಮಂದಿಗೆ the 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 ಅಂತ ಉಪದೇಶ ಮಾಡಿದನು. ಅವ್ರು ಮೂರು ಮಂದಿ ಕೂಡಿ ವಿಚಾರ ಮಾಡ್ರು, ನನಗೂ ಅದನ್ನ ಹೇಳ್ಯಾರ, ನಿನಗೂ ಅದನ್ನ ಹೇಳ್ಯಾರ, ಏನದ್ರ ಅರ್ಥ ಅಂತ ತಿರುಗಿ ಹೋದ ಹೇಳಿದ್ರಂತ ಕೇಳಿದ್ರಂತ, ಇಲ್ಲಪ್ಪ ನೀವು ದೇವತೆಗಳು ಕಾಮಪ್ರಧಾನ ಆದ್ದರಿಂದ ದಮೆ ಉಳ್ಳವರಾಗರಿ, ಇಂದ್ರಿಯ ನಿಗ್ರಹ ಉಳ್ಳವರಾಗ್ರಿ ಅಂತ ದ ಶಬ್ದದ ಅರ್ಥವ. ಎರಡನೇದ್ದು ಕ್ರೋಧ ಉಳ್ಳವರು ನೀವು, ಆದ್ದರಿಂದ ನೀವು ಹೇಗಿರಬೇಕು ಅಂತ ಕೇಳಿದರೆ ಕ್ರೋಧವನ್ನು ಕಡಿಮೆ ಮಾಡಿರಿ. ಮೂರನೇದವರು ನೀವು ಲೋಹ ಪ್ರಧಾನರಾದ್ದರಿಂದ ದಾನ, ದಾನವನ್ನು ಮಾಡ್ತಾ ಇರ್ರಿ ಅಂತ ಹೇಳಿ ಭಗವಂತ ಈ ಮನುಷ್ಯ ಕುಲಕ್ಕೆ ದಾನ ಮಾಡುವುದನ್ನು ಅವಶ್ಯವಾಗಿ ಹೇಳಿದ್ದಾನೆ. ಪರಂತು ಮನುಷ್ಯನಿಗೆ ದಾನ ಮಾಡುವ ಬುದ್ಧಿ ಬರುವುದನ್ನು ಕೂಡ ಅಷ್ಟೇ ಕಠಿಣ. ನಿಜಗುಣ ಶಿವಗಳು ಒಂದು ಕಡೆಗೆ ಒಂದು ಮಾತನ್ನು ಬರೀತಾ ಇದ್ದ. ಅದೇನು ಅಂತ ಕೇಳಿದ್ರೆ, ವಿತರಣದೊಡನೆ ಭೋಗಿಸುವ ಅರ್ಥದೊದವನು ಬೇಡುವೆನ ಭವ. ಹೇ ಪರಮಾತ್ಮ, ನನಗೆ ಸಂಪತ್ತನ್ನು ಕೊಡಬೇಕಾಗಿತ್ತು ಅಂತ ಅಂದ್ರೆ ಮೊದಲು ನನಗೊಂದು ಬುದ್ಧಿ ಕೊಡು. ಏನು ಬುದ್ಧಿ ಕೊಡು ಅಂತಂದ್ರೆ, ನೀ ಸಂಪತ್ತು ಕೊಡ್ತಿಂತಲೂ ಮೊದಲು ಅದನ್ನು ಹಂಚಿ ತಿನ್ನುವ ಬುದ್ಧಿಯನ್ನು ಮೊದಲು ಕೊಟ್ಟು ಆಮೇಲೆ ಸಂಪತ್ತು ಕೊಡು, ಅದರ ಸದುಪಯೋಗ ಆಗ್ತದೆ ಅಂತ ನಿಜಗುಣ ಶಿವಗಳು ಬರೀತಾ ಇದ್ದ. ಆದ್ದರಿಂದ ಈ ಸಂಪತ್ತು ಬಂದಾಗ ಮನುಷ್ಯನಿಗೆ ಕೊಡುವ ಬುದ್ಧಿ ಬರೋದು ಬಹಳ ಕಡಿಮೆ. ಯಾವನೋ ಒಬ್ಬ ಹುಡುಗ ಹನುಮಂತೇವ್ರು ಬೇಡ್ಕೊಂಡಂತ, ನನಗೆ ಹೊತ್ತು ಮುಳುಗೋದ್ರೊಳಗಾಗಿ ಒಂದು ನೂರು ರೂಪಾಯಿ ಸಿಕ್ಕರೆ ನಿನಗೆ ಐವತ್ತು ರೂಪಾಯಿ ಕೊಡ್ತಾನೆ ಹನುಮಂತ ಅಂದ. ಹನುಮಂತ ದೇವರಂದ, ಪಾಪ ಭಾಳ ಬೇಡ್ಕೊಂಡಾನ, ಆಗಲಿ ಅಂತಂದ. ಏನಾಯಿತು? ಅದೇ ಬೇಡ್ಕೊಂಡು ಮನೆಗೆ ಬರಾಕತ್ತಿದ್ದ, ಐವತ್ತು ನೋಟ್ ಸಿಕ್ತವನು. ಐವತ್ತು ನೋಟ್ ಯಾವಾಗ ಕೈಯಾಗಿ ಹಿಡ್ದ ಬ್ಯಾರೆ ಆತ ಅವನ ಬುದ್ಧಿ. ದೇವ್ರು ಭಾಳ ಬೆರಿಕೆದಾನಂದವ. ಯಾಕಂದ್ರೆ ನೂರು ಕೊಟ್ಟರೆ ಇವ ಐವತ್ತು ತನ್ನ ತಿರುಗಿ ಕೊಡ್ತಾನಿಲ್ಲ ಗೊತ್ತಾಗಿಲ್ಲ ಅಂತ ಹೇಳಿ ತಿಳ್ಕೊಂಡು ಐವತ್ತು ತನ್ನ ಮುರ್ಕೊಂಡು ಐವತ್ತು ಕೊಟ್ಟಾನಂದಂತ ಪುಣ್ಯಾತ್ಮ. ಆದ್ದರಿಂದ ಮನುಷ್ಯನಿಗೆ ಬಂದಾಗ ಕೊಡಬೇಕನ್ನುವ ಗುಣ ಬರುವುದು ಬಹಳ ಕಡಿಮೆ. ಪುಣ್ಯಾತ್ಮರೇ, ಇವತ್ತು ನಾವು ನೋಡ್ತಾ ಇದ್ದೇವೆ, ಇಷ್ಟು ದೊಡ್ಡ ಕಾರ್ಯಕ್ರಮ ಆಗಬೇಕಾಗಿತ್ತು ಅಂತರ ದಾನಿಗಳಿಂದ ನಡೀತದೆ, ಇಲ್ಲ ಅಂತ ಅರ್ಥ ಅಲ್ಲ. ಈ ಪತ್ರಿಕೆಯೊಳಗೆ ಕೊನೆ ಪುಟದೊಳಗೆ ದಾನಿಗಳ ಲಿಸ್ಟವನ್ನು ನೋಡಿದೆ ನಾನು. ಏನು ಪುಣ್ಯಾತ್ಮರು, ಎಂಥ ಪುಣ್ಯಾತ್ಮರು.
ಒಂದು ಲಕ್ಷದ ಮ್ಯಾಲೆ ಕೊಟ್ಟ ದಾನಿಗಳ ಹೆಸರುಗಳನ್ನು ನೋಡಿದ್ರೆ ಐವತ್ತು ಮಂದಿ ಲಕ್ಷಕ್ಕಿಂತಲೂ ಹೆಚ್ಚು ಬ ದಾನ ಮಾಡಿದ್ದಾರೆ. ಇನ್ನು ಅಪ್ಪ ಅವರು ತುಲಾಭಾರ ಸೇವೆಯನ್ನು ಮಾಡಿದರು. ಎರಡುನೂರ ತೊಂಬತ್ತೈದು ಮಂದಿ ಹೆಸರದವ್ರು ಇದ್ರೊಳಗೆ. ನಾನು ನೋಡಿದೆ ಪತ್ರಿಕೆ ಭಾಳ ವಜನ ಆಗೈತಲ್ಲ, ಯಾಕೆ ಅಂದ್ರೆ ದಾನಿಗಳ ಹೆಸರು ಐತಿ, ಅದಕ್ಕೆ ವಜನ ಆಗೈತಿ ಪತ್ರಿಕೆ ಅಂತ ಅನಿಸ್ತು ನನಗೆ. ಏನು ಪುಣ್ಯಾತ್ಮರ ಏನು ಅದ್ರೊಳಗೆ ಮೊಟ್ಟ ಮೊದಲು ಒಬ್ಬನ ಹೆಸರು ಅದ ರೀ ಪುಣ್ಯಾತ್ಮರ. ಯಾಕಂದ್ರೆ ಇವತ್ತು ಅವ್ರನ್ನೇ ನಾವು ಮಾತಾಡಬೇಕಾಗ್ಯದ, ಪುಣ್ಯವಂತದ ಮಾತಾಡಬೇಕಾಗ್ಯದ ಅಲ್ಲ. ಮೊಟ್ಟ ಮೊದಲು ಅವನ ಹೆಸರು ನೋಡಿದೆ ನಾನು. ಮೂರು ದಿವಸ ನಡೀತಕ್ಕಂಥ ಈ ಸಪ್ತಾಹಕ್ಕೆ ಏನು ಊಟ ಮಾಡ್ತಾರೆ ಜನ, ದಿವಸ ಇಪ್ಪತ್ತು ಸಾವಿರ ಜನ ಮಾ ಊಟ ಮಾಡ್ತಾರೆ, ಇಪ್ಪತ್ತು ಮೂವತ್ತು ಸಾವಿರ ಜನ ಊಟ ಮಾಡ್ತಾರಲ್ಲ. ಮೂರೂ ದಿವಸದ ಪ್ರಸಾದದ ವ್ಯವಸ್ಥೆಗೋಸ್ಕರವಾಗಿ ಒಬ್ಬ ಪುಣ್ಯಾತ್ಮ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ದಾನ ಮಾಡಿದ ಪುಣ್ಯಾತ್ಮರೇ. ಏನಿದು ಏನು ಅಲ್ಲ, ಇಂತಹ ಒಂದು ಪ್ರಭಾವ ಆಗಬೇಕಾಗಿತ್ತು ಅಂತಂದರೆ ಅಪ್ಪ ಅವರು ನಮ್ಮ ಶಿವಾನಂದ ಭಾರತಿ ಅಪ್ಪ ಅವರು ಬಡವರನ್ನಂಗಿಲ್ಲ, ಶ್ರೀಮಂತರನ್ನಂಗಿಲ್ಲ, ಇವ ದೊಡ್ಡವನಂಗಿಲ್ಲ, ಸಣ್ಣವನಂಗಿಲ್ಲ. ಏನು ಹಳ್ಳಿ ಹಳ್ಳಿಗಳಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪದಾರ್ಥ ಏನು ಈ ಈ ರಾಜ್ಯಗಳಲ್ಲಿ ಸಂಚಾರ ಮಾಡಿ ಜನರನ್ನು ಉದ್ಧಾರ ಮಾಡ್ತಕ್ಕಂಥ ಏಕೈಕ ಮಹಾತ್ಮ ಅಂದರೆ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರು ಪುಣ್ಯಾತ್ಮರೇ. ಆ ಎಂಬತ್ಮೂರು ವರ್ಷದ ಫಲವನ್ನು ನಾವು ಇವತ್ತ ನೋಡ್ತಾ ಇದ್ದೇವೆ ಪುಣ್ಯಾತ್ಮರೇ. ಅಂತ ಪುಣ್ಯಾತ್ಮರ ಸನ್ನಿಧಾನದಾಗ ನಾವು ಅದೀವ ಅನ್ನೋದು ಕೂಡ ಭಾಳ ನಮ್ಮ ಭಾಗ್ಯ ಅಂತ ಹೇಳ್ತಾ ನನ್ನ ವಾಗ್ಗುರುಪಾದ ಶಿವ ಪುಷ್ಪಗಳನ್ನು ಸ.